ವಿಭಿನ್ನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಮುಧೋಳ. ರಾಯಲ್ ಸ್ಕೂಲ್ನಲ್ಲಿ ಶೃಂಗೇರಿ ಮಾದರಿ ಅಕ್ಷರಾಭ್ಯಾಸ. ಮುದ್ದು ಮುದ್ದು ಮಕ್ಕಳ ಕಲರವ, ಹೆತ್ತವರಲ್ಲಿ ಸಂತಸದ ಕ್ಷಣ. ವಿದ್ಯಾಲೋಕಕ್ಕೆ ಕಾಲಿಡಲು ಸಜ್ಜಾದ ಪುಟಾಣಿಗಳು. ಇದು ಮುಧೋಳದಲ್ಲಿ ಕಂಡುಬಂದ ಅಕ್ಷರಾಭ್ಯಾಸ ಕಾರ್ಯಕ್ರಮ.
ಹೇ ಶಾರದೆ ದಯಪಾಲಿಸು.
ಭಾರತೀಯ ಪರಂಪರೆಯಲ್ಲಿ ಅಕ್ಷರಾಭ್ಯಾಸಕ್ಕೆ ಬಹು ಪ್ರಾಚೀನ ಇತಿಹಾಸವಿದೆ. ಅಕ್ಷರಾಭ್ಯಾಸದ ಬಳಿಕ ವಿದ್ಯಾಸಂಸ್ಥೆಗೆ ಮಕ್ಕಳನ್ನ ಕಳಿಸುವುದು ವಾಡಿಕೆ. ಇದೇ ರೀತಿ ಅರಳಿಕಟ್ಟಿ ಫೌಂಡೇಶನ್ ನೇತೃತ್ವದ ಮುಧೋಳದ ರಾಯಲ್ ಸ್ಕೂಲ್ನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶಿಕ್ಷಣ ಪ್ರೇಮಿ ಬಸವರಾಜ್ ಕೊಣ್ಣೂರ್, ಡಾಕ್ಟರ್ ಟಿವಿ ಅರಳಿಕಟ್ಟಿ, ಶಾಲೆಯ ಅಧ್ಯಕ್ಷೆ ಸವಿತಾ ಅರಳಿಕಟ್ಟಿ, ಕಾರ್ಯದರ್ಶಿ ವಿನಾಯಕ ಅರಳಿಕಟ್ಟಿಯವರು ಗಿಡಕ್ಕೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಹುತೇಕ ಶೃಂಗೇರಿ ಸೇರಿದಂತೆ ದೇವಸ್ಥಾನಗಳಲ್ಲಿ ಅಕ್ಷರಾಭ್ಯಾಸ ಮಾಡಿಸಲಾಗುತ್ತೆ. ಅದೇ ಮಾದರಿಯಲ್ಲಿ ಶಾರದೆಯ ಮೂರ್ತಿ ಎದುರು ಸಾಮೂಹಿಕವಾಗಿ ಮಕ್ಕಳಿಗೆ ಸ್ಲೇಟ್ನಲ್ಲಿ ಅಕ್ಷರ ಬರೆಸಲಾಯಿತು.
ಕಲಿಸು ಗುರುವೇ ಕಲಿಸು.
ಹೆತ್ತವರು ತಮ್ಮ ಪುಟಾಣಿ ಮಕ್ಕಳನ್ನ ಮುದ್ದು ಮಾಡಿ ಕಲಿಸುವ ದೃಶ್ಯಗಳು ಕಂಡಿತು. ಬಳಪ ಹಿಡಿದು ಬರೆಯುವ ಪುಟ್ಟ ಪುಟ್ಟ ಕೈಗಳನ್ನ ನೋಡುವುದೇ ಖುಷಿ. ಪ್ರಥಮ ಬಾರಿ ಮುಧೋಳ ರಾಯಲ್ ಸ್ಕೂಲ್ನಲ್ಲಿ ನಡೆದ ಈ ಕಾರ್ಯಕ್ರಮಕ್ಕೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಯಿತು. Run TV news, Mudhol.
ಕಲಿಸು ಸದ್ಗುರುವೇ ನೀ ಕಲಿಸು. ಕಲಿಸು ಗುರುವೇ ಕಲಿಸು. ಕಲಿಸು ಸದ್ಗುರುವೇ ನೀ ಕಲಿಸು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.